Hello friends, welcome back to the my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ನಾನು ಕೂಡ ಆರಾಮಾಗಿದ್ದೀನಿ. ನೀವೆಲ್ಲ ನೋಡ್ತಿರ್ಬೋದು ಇದೇನಂತಂದು, ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಮಳೆಗಾಲದಲ್ಲಿ ಸಿಗುವಂಥ ಸ್ಪೆಷಲ್ ಕಾಯಿಪಲ್ಯ ಫ್ರೆಂಡ್ಸ್ ಇದೆಲ್ಲ. ಇದಕ್ಕೆ ನಾವು Karchikayi ಅಂತ ಕರಿತೀವಿ. ಇದು ಶುಗರ್ ಇರೋರಿಗೆ ಮನೆ ಮದ್ದಂತಲೇ ಹೇಳ್ಬೋದು. ಇದು ಭಾಳ ಅಂದ್ರೆ ಭಾಳ ಹೆಲ್ಪ್ಫುಲ್ ಐತಿ ಫ್ರೆಂಡ್ಸ್. ಇದು ಭಾರಿ ಅದು ಇದು ಜೋಳದ ರೊಟ್ಟಿ ಜೊತೆ ಹೀಗೆಲ್ಲ ತಿನ್ಬೋದು, ಭಾರಿ ಟೇಸ್ಟ್ ಇರುತ್ತೆ. ಹಾಗಾದರೆ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ. ಇದಕ್ಕೆ ಈ Karchikayina ಯಾವ ಥರ ಮಾಡ್ಬೇಕು ನಾವು ಅಂಥೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಒಳಗೆ ಏನು ಮಾಡಬೇಕಪ್ಪ ಅಂದ್ರೆ, Karchikayi ಫಸ್ಟ್ ನಾವು ನೀಟಾಗಿ ತೊಳ್ಕೊಂಡು ಇದಕ್ಕೆ ನಾನು ಆಲ್ರೆಡಿ ಈಗ ತುಂಬು ಇದಕ್ಕೆ ಹಿಂದೆ ತುಂಬ ಬಂದಿರುತ್ತೆ ಫ್ರೆಂಡ್ಸ್, ಅವನ್ನೆಲ್ಲ ನಾನು ಸೋಸಿಟ್ಕೊಂಡಿದ್ದೆ. ಸೋಸಿಟ್ಕೊಂಡು ಸ್ವಲ್ಪ ಲೇಟಾಗೆ ವಿಡಿಯೋ ಮಾಡ್ತಿದ್ದೀನಿ, ಅದಕ್ಕೆ ನಿಮಗೆಲ್ಲರಿಗೂ ನಾನು ಸಾರಿ ಕೇಳ್ತೀನಿ ಫ್ರೆಂಡ್ಸ. ಇದು ನೀಟಾಗಿ ಅವೆರಡು ಕಡೆ ಹಿಂಗೆ ತುಂಬಿರುತ್ತೆ, ಅದನ್ನೆರಡು ನೀಟಾಗಿ ಕ್ಲೀನ್ ಮಾಡಿಕೊಂಡು ನೀರೊಳಗೆ ನೀಟಾಗಿ ತೊಳ್ಕೊಂಡು ಇದನ್ನು ಈ ಥರ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇಷ್ಟು ಇದ್ರೊಳಗೆ ಬರುವಂಗನು ಸ್ವಲ್ಪ ಹುರಿದಿಟ್ಕೋಬೇಕು ಫ್ರೆಂಡ್ಸ. ನೆಕ್ಸ್ಟ್ ಇದ್ರೊಳಗೆ ಹುರಿದಿಟ್ಕೋಬೇಕು ಫ್ರೆಂಡ್ಸ್ ಇದನ್ನು. ಈಗ ಇದನ್ನು ನಾನು ಹುರಿದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಹುರಿದಿಟ್ಕೊಂಡು ಆದಮೇಲೆ ಇವಾಗ ಈ ಇದಕ್ಕೆ ಇದಕ್ಕೆ ಈ Karchikayi ಪಲ್ಯ ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ನಾನು ನಿಮ್ಗೆ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿ ಸಣ್ಣದಾಗಿ ಕಟ್ ಮಾಡಿರೋಂಥ ಉಳ್ಳಾಗಡ್ಡಿನ ಹೆಚ್ಕೊಂಡಿದ್ದೀನಿ ಫ್ರೆಂಡ್ಸ. ಇದು ಮೇನ್ ಇಂಗ್ರೀಡಿಯೆಂಟ್ಸು, ಇಷ್ಟು ತೊಗೋಬೇಕು ಫ್ರೆಂಡ್ಸ. ಇದಾದಮೇಲೆ ನಾನು ಏನು ತೊಗೋಬೇಕಂತ ಫ್ರೆಂಡ್ಸ, ಅರ್ಶಿನ ಪುಡಿ, ಸ್ವಲ್ಪ ಮಸಾಲೆ, ಉಪ್ಪು, ಜೀರಿಗೆ ಮತ್ತು ಸಾಸಿವೆ ತೊಗೋಬೇಕು ಫ್ರೆಂಡ್ಸ. ನಿಮಗೆ ಇದು ಬಹಳ ಕಹಿ ಅನಿಸಿದರೆ ಸ್ವಲ್ಪ ಶೇಂಗಾ ಪುಡಿ ಹಾಕೋಬೋದು ಫ್ರೆಂಡ್ಸ. ನಾನು ಸ್ವಲ್ಪ ಶೇಂಗಾ ಪುಡಿ ಹಾಕ್ತೀನಿ, ಯಾಕೆ ಚಿಕ್ಕ ಮಕ್ಕಳು ಇದ್ದಾರಲ್ಲ, ಹಾಗಾಗಿ ನಾನು ಸ್ವಲ್ಪ ಶೇಂಗಾ ಶೇಂಗಾ ಪುಡಿನ ಹಾಕ್ತೀನಿ ಫ್ರೆಂಡ್ಸ. ಬನ್ನಿ ಫ್ರೆಂಡ್ಸ್, ಇವಾಗ ಯಾವ ಥರ ಮಾಡಬೇಕು Karchikayi ಪಲ್ಯ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ Karchikayi ಪಲ್ಯ ಮತ್ತು ಶುಗರ್ ಇರುವಂಥವ್ರಿಗೆ ಒಂದು ರಾಮಬಾಣ ಅಂತ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಇದನ್ನ ನೋಡ್ಕೊಂಡು ಬರೋಣ ಇವಾಗ.
ಒಲೆ ಹಚ್ಚಿ ಬಾಣಲೆ ಇಟ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಇದನ್ನು ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ಜಾಸ್ತಿ ಏನು ಹಾಕ್ಕೋಬೇಡಿ ಫ್ರೆಂಡ್ಸ, ಹುರಿದಿರ್ತೀವಲ್ಲ ಅದರಲ್ಲಿನೂ ಸ್ವಲ್ಪ ಎಣ್ಣೆ ಇರುತ್ತೆ, ಹಾಗಾಗಿ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ ಫ್ರೆಂಡ್ಸ. ಹಾಗಾಗಿ ಸ್ವಲ್ಪ ನಾನು ಒಂದೆರಡು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ ಫ್ರೆಂಡ್ಸ. ಇವಾಗ ನಾನು ನಿಮ್ಗೆ ಹೇಳಿದ್ನಲ್ಲ ಫ್ರೆಂಡ್ಸ, ಏನೇನು ಹಾಕಬೇಕಂತೇಳಿ. ಸ್ವಲ್ಪ ಫಸ್ಟ್ ನಾವು ಏನು ಹಾಕ್ಕೊಳ್ಳೋಣ ಅಂದ್ರೆ, ಎಣ್ಣೆ ಬಿಸಿಯಾಗಿದೆ ಫ್ರೆಂಡ್ಸ. ಇವಾಗ ನಾನು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಸ್ಟೀಮಲ್ಲಿ ಇದು ಸಾರಿ ಎಣ್ಣೆಯಲ್ಲಿ ಸ್ವಲ್ಪ ಬೆಂದ್ರೇ ಟೇಸ್ಟ್ ಇರುತ್ತಲ್ಲ ಫ್ರೆಂಡ್ಸ. ಹಾಗಾಗಿ ನಾನು ಏನು ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಬೆಳ್ಳುಳ್ಳಿ ಪೀಸ್ನ ಹಾಕ್ತೀನಿ ಫ್ರೆಂಡ್ಸ್. ಇವಾಗ ನಾನು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಕಡು ಕಂದು ಬರೋವರೆಗೂ ಸ್ವಲ್ಪ ಎಣ್ಣೆಯಲ್ಲಿ ಬೇಯಿಸಿ ಫ್ರೆಂಡ್ಸ್, ಅಂದ್ರೆ ಟೇಸ್ಟ್ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ ನೋಡ್ತಿರ್ಬೋದು ನಿಮಗಿಲ್ಲಿ ಯಾವ ಥರ ಎಣ್ಣೆಯಲ್ಲಿ ಕುದೀತಾ ಇದೆ ಬೆಳ್ಳುಳ್ಳಿ ಅಂಥೇಳಿ. ಇವಾಗ ನಾನು ಏನು ಸಣ್ಣದಾಗಿ ಇದನ್ನು ಹೆಚ್ಚಿಟ್ಕೊಂಡಿದ್ನೆಲ್ಲ ಉಳ್ಳಾಗಡ್ಡಿ, ಅದನ್ನು ಹಾಕ್ತೀನಿ ಫ್ರೆಂಡ್ಸ. ಇವಾಗ ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಈ ಥರ ಕೈ ಆಡಿಸ್ಕೊಂಡ್ಬಿಡಿ ಫ್ರೆಂಡ್ಸ್. ಅಂದರೆ ಸ್ವಲ್ಪ ಬೇಯಬೇಕು ಎಣ್ಣೆಯಲ್ಲಿ. ಯಾವುದೇ ತರಕಾರಿ ಹಾಕಿದರೂ ನಾವು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸಿ ಬಿಟ್ರೇ ಅದ್ರದ್ದು ಒಂಥರ ರುಚಿ ಚಂದ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ಎಣ್ಣೆಯಲ್ಲಿ ಬೇಯ್ದಿದೆ. ಸ್ವಲ್ಪ ಕಡು ಕಂದು ಬಣ್ಣದವರೆಗೂ ಈ ಥರ ಬೇಯಬೇಕು ಫ್ರೆಂಡ್ಸ್. ನೀವು ಒಂದು ಎರಡು ನಿಮಿಷ ಉಳ್ಳಾಗಡ್ಡಿ ಹಾಕಿ ಒಂದು ಎರಡು ನಿಮಿಷ ಬಿಟ್ಬಿಡಿ ಫ್ರೆಂಡ್ಸ್. ಅದ್ರೊಳಗೆ ಎಣ್ಣೆ ಮತ್ತು ಬೆಳ್ಳುಳ್ಳಿ ಬೇಯ್ದು ಇನ್ನೂ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇವಾಗ ಏನು ಕೊತ್ತಂಬರಿ ಕರಿಬೇವು ಸಣ್ಣದಾಗಿ ಏನು ಹೆಚ್ಚಿಟ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೋಬೇಕು ಫ್ರೆಂಡ್ಸ. ಇವಾಗ ಅದನ್ನು ಹಾಕಿ ನಾನು ಸ್ವಲ್ಪ ಬಾಡಿಸ್ತಾ ಇದ್ದೀನಿ ಅದನ್ನು ಕೂಡ.
ಸ್ವಲ್ಪ ನೀವು ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ, ನಿಮ್ಮ ಇದರ ಅನುಸಾರವಾಗಿ ನೀವು ನಿಮಗೆ ಜೀರಿಗೆ, ಸ್ವಲ್ಪ ಸಾಸಿವೆ ನಾನು ಸ್ವಲ್ಪ ಹಾಕೋತಾ ಇದ್ದೀನಿ ಫ್ರೆಂಡ್ಸ. ಅದು ಎಣ್ಣೆಯಲ್ಲಿ ಚಟಪಟ ಚಟಪಟ ಸಿಡಿಯುತ್ತೆ. ಇವಾಗ ನೋಡಿ ಫ್ರೆಂಡ್ಸ್, ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸೊ ರುಚಿಗೆ ತಕ್ಕ ಸ್ವಲ್ಪ ಮಸಾಲೆ, ಸ್ವಲ್ಪ ಅರಿಶಿನ ಪುಡಿ ಮತ್ತು ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಅನು ಖಾರ ನೀವು ತಿನ್ ಎಷ್ಟು ನಿಮ್ಮ ಇದು ಖಾರ ನೀವು ಎಷ್ಟು ತಿಂತೀರೋ ಅದ್ರ ಮೇಲೆ ಖಾರನ ಹಾಕ್ಕೋಬೋದು ಫ್ರೆಂಡ್ಸ್. ನಾನಿಲ್ಲಿ ಒನ್ ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಶೇಂಗಾ ಪುಡಿ ಸ್ವಲ್ಪ ಇರಲಿ ಫ್ರೆಂಡ್ಸ್, ಸಾರಿ, ಅದು ನಾನು ಮೊನ್ನೆ ಶೇಂಗಾ ಪುಡಿ ಮಾಡಬೇಕಾದ್ರೆ ಸ್ವಲ್ಪ ಏನಾಯ್ತಂದ್ರೆ ಹಾಗೆ ಇಟ್ಟು ಹೊರಗೆ ಹೋಗ್ಬಿಟ್ಟಿದ್ದೆ ಹುರಿಯಾಕ, ಅದು ಸ್ವಲ್ಪ ಹೊತ್ತಿ ಬಿಟ್ಟಿತ್ತು ಶೇಂಗಾ ಪುಡಿ. ಇನ್ನೇನು ಅದನ್ನು ವೇಸ್ಟ್ ಮಾಡೋದಂಥೇಳಿ ಹೆಂಗಿದ್ರು ಎಣ್ಣೆ ಒಳಗೆ ಬೇಯಿಸ್ತೀವಲ್ಲ, ಸ್ವಲ್ಪ ಲೇಟಾಗಿ ಹಾಕಿದ್ರಾತು ಅಂತೇಳಿ ನಾನು ಅದನ್ನು ಹಂಗೆ ಹುರಿದಿಟ್ಟೆ ಫ್ರೆಂಡ್ಸ್ ಅದನ್ನು. ಇವಾಗ ನೋಡಿ ಲಾಸ್ಟಿಗೆ ನಾವು ಕರ್ಚಿಕಾಯಿನ ಹಾಕಿ ಮತ್ತು ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ ಫ್ರೆಂಡ್ಸ್. ಮಿಕ್ಸ್ ಮಾಡ್ಕೊಂಬಿಡಿ. ಇವಾಗ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ Karchikayi ಪಲ್ಯ ರೆಸಿಪಿ ರೆಡಿಯಾಗಿದೆ ಫ್ರೆಂಡ್ಸ್. ನೀವು ಕೂಡ ಮಾಡಿ ಫ್ರೆಂಡ್ಸ್, ಮತ್ತು ಯಾವ ಥರ ಬಂದಿದೆ ಅಂತೇಳಿ ನನಗೆ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ನಾನು ಮಾಡೋವಂಥ ವೀಡಿಯೋಸ್ ನಿಮಗೆ ಲೈಕ್ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you friends.